ನಾಳೆ ನಮ್ಮ A I C C general ಸೆಕ್ರೆಟರಿಗಳು ಇಬ್ಬರು ಬಂದು ನಮ್ಮ ಎಲ್ಲ ಶಾಸಕರು,
ಚೂರು ಎರಡು ಕ್ಯಾಮ್ರಾ ಇದೆ ಈ ಕಡೆ, ಅದಕ್ಕೆ.
ಕರೆಕ್ಟಾಗಿ ನಿಲ್ಸಲ್ಲ,
ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ ಎಂ ಎಲ್ ಸಿಗಳು, ಕೆ ಪಿ ಸಿ ಸಿ ಪದಾಧಿಕಾರಿಗಳು ಅವ್ರ ಜೊತೆ ಒಂದು ಸಭೆ ನಡೆಸ್ತಾರೆ.
ಇಲ್ಲ ಗುರುಮೂರ್ತ
ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ. ಅದಾದ ಮೇಲೆ ಜಾಗ ನಾವು
Sir camera sir,
ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ,
sir camera look sir,
ಅದಕ್ಕೆ ಅದಾದ ಮೇಲೆ ನಾವು ಜಾಗನ ನಾವು ನಿಗದಿ ಮಾಡ್ತೀವಿ. ಅವರು ಜಾಗನ ಕೂಡ ನೋಡ್ತಾರೆ. ನಮ್ಮ ತಲೆಯಲ್ಲಿ ಸಾವಿರ ಇರ್ಬೋದು, ಅವರು ಬಂದು ನೋಡ್ಬೇಕು. ಸೊ ಆ ದೃಷ್ಟಿಯಿಂದ ಅದಾದ್ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಆದ್ರೆ ಎಲ್ಲ ಕ್ಷೇತ್ರದಿಂದ ಕೂಡ ಜನ ಬರಬೇಕು. ನಾನು ಇಡೀ ರಾಜ್ಯದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಮತ್ತು ಶಾಸಕರುಗಳಿಗೆ,
ಯಾರು ಅದು ಡಿ ಸಿ ಎಂ ತಾನೆ?
ಡಿಫೀಟೆಡ್ ಕ್ಯಾಂಡಿಡೇಟ್ಸ್ ಇರ್ಬೋದು, ನಮ್ಮ ಪಕ್ಷದ ಲೀಡರ್ಸ್ ಎಲ್ಲರೂ ಕೂಡ ಐದನೇ ತಾರೀಕು ಕಂಪಲ್ಸರಿ ಬರಬೇಕು.
ಫಸ್ಟ್ ಒಂದು ಸೈಡ್ ನಿಂತ್ಕೊಳ್ಳೋದಿಲ್ವಾ?
ನಿಮ್ಮ ಸ್ವಂತ
ನೋಡಿ
ಏರ್ಪಾಟ್ ಮಾಡಿಕೊಂಡು ನೀವು ಬರಬೇಕು ಅಂತ ಹೇಳಿ ನಾನು ಆಹ್ವಾನವನ್ನ ಕೊಡ್ತಾ ಇದ್ದೀನಿ ಮುಖಾಂತರ.
ಸರ್, ಅಂದ್ರೆ ರ್ಯಾಲಿ ಮಾಡಬೇಕು ಅಂತನಾ ಅಥವಾ ಒಂದೇ ಪ್ಲೇಸಲ್ಲಿ?
ನೋಡೋಣ, ಅದು ಟೆಕ್. ಈಗ ನಾನು ನಿನ್ನೆ ಪೊಲೀಸ್ ಕಮಿಷನರ್ಸ್ ಆಫೀಸ್ ಅವ್ರನ್ನೆಲ್ಲ ಕರೆದೆಲ್ಲ ಮಾತಾಡಿದ್ದೇನೆ. ಅದು ಕೆಲವೇನೋ ಟೆಕ್ನಿಕಲ್ ಇಶ್ಯೂಸ್ ಇದೆ,
ಸರ್, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು ದೊಡ್ಡ ದೊಡ್ಡ ನಾಯಕರು ಬರ್ತಿರೋದ್ರಿಂದ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಉದ್ದೇಶ ಎಷ್ಟು
ಹೌದು, ಗೊತ್ತಾಯ್ತಲ್ಲ. ಡಿ ಸಿ ಎಂ
ಅದನ್ನ ನಾವು ನಾಳೆ ಬರ್ಲಿ,
ಮತ್ತೆ ಪ್ಲೇ ಮಾಡ್ತಾರೆ, ಮತ್ತೆ ಪ್ಲೇ ಮಾಡ್ತಾರೆ.
ನಾಳೆ ಬರ್ಲಿ. ಕೋರ್ಟ್ದು ಕೆಲವು ಏನೋ ಕಂಡೀಷನ್ಸ್ ಇದೆ, ಅದು ಬೇರೆಯವರು ಉಲ್ಲಂಘನೆ ಮಾಡೋದು ಬೇರೆ ವಿಚಾರ. ಅವ್ರು ಮಾಡೋದು ಅದೆಲ್ಲ ತುಂಬಾ ಜನ ನಾವು ಟೆಕ್ನಿಕಲ್ ರೂಲ್ಸ್ ನಾನು ಕಳಿಸ್ಕೊಟ್ಟಿದ್ದೀನಿ. ಅವ್ರು ಬಂದು ಮಾತಾಡ್ತಾರೆ. ಏಕ ಏಕಾಏಕಿ ನಾನು ಹೇಳಕ್ಕಾಗಲ್ಲ, ಹೇಳಬಾರ್ದು, ನನಗೂ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ನಾಳೆ ಫಸ್ಟು ಸಭೆ ನಡೆಸ್ತಾರೆ, ಸಭೆ ಚರ್ಚೆ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ ಮಿಕ್ಕಿದ್ದು ತಿಳಿಸ್ತೀನಿ. ಬಟ್ ಹೀಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಕೆ ಇದು ಬ್ಲಾಕ್ ಅಧ್ಯಕ್ಷಗಳಿಗೆ ನೀವು ಕೂಡಲೇ ಮೀಟಿಂಗ್ನ ಅರೇಂಜ್ಮೆಂಟ್ ನಿಮ್ಮ ಬ್ಲಾಕಲ್ಲಿ ಒಂದೊಂದು ಸಭೆನ ನೀವು ಮೂರನೇ ತಾರೀಕು ಒಳಗಡೆ ನೀವು ಮುಗಿಸ್ಕೋಬೇಕು. ನಮ್ಮೆಲ್ಲ ಎಮ್ ಎಲ್ ಎಗಳು ಕೂಡ ಅವ್ರ ಕ್ಷೇತ್ರದಲ್ಲಿ ಒಂದು ಸಭೆಯನ್ನ ಮಾಡಬೇಕು. ಇವತ್ತೇ ನಾನು ಬಿ ಎಲ್ ಎಗಳೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ. ಬಹುತೇಕ ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿಗೆ ಒಂದು ಐದಾರು ಕಡೆ ಬಿಟ್ಟು ಮಿಕ್ಕಿದ ಕಡೆ ಎಲ್ಲ ಬಿ ಎಲ್ ಎಗಳನ್ನ ಅಪಾಯಿಂಟ್ ಮಾಡೋಕ್ಕೆ ನೀರು ಹಾಕೋಕ್ಕೆ ನಾನು ಆಲೇ ಸೂಚಿಸಿದ್ದೀನಿ. ಅವರು ಬಹಳ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ನಿನ್ನೆ ಈಗಾಗಲೇ ನಾನು ಹೇಳಿದ್ದೀನಿ, ಇದು ಡಿಸೆಂಬರ್ ಒಂದನೇ ತಾರೀಕು ಅಷ್ಟೊತ್ತಿಗೆ ಕಂಪ್ಲೀಟ್ ಗ್ರೇಟರ್ ಬೆಂಗಳೂರು ಐದು ಕಾರ್ಪೊರೇಷನ್ದು ಎಲೆಕ್ಷನ್ ಪ್ರೋಸೆಸ್ ಎಲ್ಲ complete ಮುಗಿದ್ ಮುಗಿದಿರ್ತದೆ.
sir camera look sir.
ಎಲೆಕ್ಷನ್ ಡೇಟ್ಗೆ ನಾವು ಕೂಡ ಸುಪ್ರೀಂ ಕೋರ್ಟ್ಗೆ ಫೈಲ್ ಮಾಡ್ತಾ ಇದ್ವಿ.
ಅವ್ರನ್ನ ಹಂಗೆ ಕೇಳ್ಕೊಂಡು
ಸರ್, ನೀವು ಈ ಹೋರಾಟ ಮಾಡಿದ್ರೆ ನಿಮ್ಮದೇ ರೀತಿಯ ಮಾದರಿಯಲ್ಲಿ ಬಿಜೆಪಿಯವರು ಕೂಡ ಹೋರಾಟ ಮಾಡ್ತೀವಿ ಅಂತ ಆರೋಪ ಕೇಳಿದ್ದಾರೆ ಸರ್.
ಸರ್, ಇದರಿಂದ ಬಿಜೆಪಿ ಎಕ್ಸ್ಪೋಸ್ ಆಗುತ್ತಾ ಅಂತ ಸರ್?
ಮಾಡಬೇಕು. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಓಟ ಹೋರಾಟ ಮಾಡಬೇಡ ಅಂತ ಹೇಳಕ್ಕಾಯ್ತಿದ್ದ? ನಾನು ಯಾಕೆ ಅವ್ರು ಹೋರಾಟ ಮಾಡಬೇಡ ಅಂತ ಹೇಳಿ ಅವ್ರನ್ನ ಯಾಕೆ ಟೀಕೆ ಮಾಡಕ್ ಹೋಗ್ಲಿ?
ಏಯ್, ಸೈಲೆಂಟಾಗಿ ರೆಕಾರ್ಡಿಂಗ್ ಮಾಡೋ.
ಅವರ ವಿಚಾರ ಅವ್ರು ಹೇಳಿ, ನಮ್ಮ ವಿಚಾರ ನಾವ್ ಹೇಳ್ತೀವಿ.
ಇರು.
ನೀವಿರೋದು ನಮ್ಮಿಬ್ರು ವಿಚಾರನ ಪ್ರಚಾರ ಮಾಡಕ್ಕೆ ನೀವು ಮಾಡಿ. ಹಾ,
ಬಿಹಾರ ಎಲೆಕ್ಷನ್ ವಿಚಾರವಾಗಿ ಮಾಡ್ತಿದ್ದಾರಾ ಅಂತ ಸರ್.
ಅವರು ಹೆಂಗೆ ಹೆಂಗಾರು ಅವ್ರು ಆರೋಪ ಮಾಡ್ತಾ ಇರ್ಲಿ, ಹೆಂಗಾರು ನಮ್ ನೆಸ್ಕೋತಾ ಇರ್ಲಿ ಅವರು. ನೀವು ನೆಸ್ತಾ ಇರ್ತೀರ ನಮ್ನ ಆಗಾಗ, ಅವರು ನೆನ್ಸ್ಕೊಳ್ಳಿ.
ಸರ್, ಪ್ರತಿಭಟನೆ ಪಾದಯಾತ್ರೆನ ಸರ್ ನಾನು ಫ್ಲಾಗ್ ಹಾಕ್ತಾ ಇದ್ದೀನಿ.
ಹಾ,
ಪ್ರತಿಭಟನೆ ಮಾಡ್ತೀರಾ ಅಥವಾ ಪಾದಯಾತ್ರೆನೆ ಮಾಡ್ಬೇಕು ಅಂತ ಡಿಸೈಡ್ ಆಗಿದೆ?
ತಿಳಿಸ್ತೀವಿ ನಾವೆಲ್ಲ ಇನ್ನ ತೀರ್ಮಾನ. ಆಮೇಲೆ ನಾಳೆಲ್ಲ ನಿಮ್ಮಂಥವ್ರ ಸಲಹೆ ಬೇರೆ ಕೇಳ್ಬೇಕಲ್ಲ ನಾವು, ಎಲ್ಲ ನಿಮ್ಮಂಥವ್ರೆಲ್ಲ ಮಡಿಕೊಂಡಿದೀವಲ್ಲ ನಾವು.
ದೊಡ್ಡವರು.
ಸರ್, ಆಮೇಲೆ ಇನ್ನೊಂದು, ಮತ್ ಇದು ಮಹದೇವಪುರ ಕ್ಷೇತ್ರದಲ್ಲಿ ಎಷ್ಟು ಆ, ಮತದಾರರನ್ನ
ಕೇಸ್ ಸ್ಟಡಿ ಬೇಕಾದ ಕ್ಷೇತ್ರದಲ್ಲಿ ಇದೆ. ಈಗ ಚಿಲ್ಮೆ ಗಿಲ್ಮೆ ಎಲ್ಲ ಹುಡುಕ್ಲಿಲ್ಲ ನಾವು, ಕೇಸ್ ಸ್ಟಡಿ ಅಷ್ಟೇ. ಯಾಕಂದ್ರೆ ಏನೋ ಒಂದು ಉದಾಹರಣೆ ಬೇಕಲ್ಲ. ಈಗ ನಿನ್ನ ಹೆಸರು ಬೇರೆ ಹೆಸರು ಮಾಡ್ಬಿಟ್ಟಿದ್ದಾರೆ, ನಿನ್ನ ಹೆಸರು ಏನೋ ಒಂದು ಇರ್ತದೆ, ನಿನ್ನ ಹೆಸರು ಬಿಟ್ಬಿಟ್ಟು ನಿನ್ ಫೋಟೋ ತೆಗೆದ್ಬಿಟ್ಟು ಇನ್ನೊಂದು ಫೋಟೋ ಹಾಕಿರ್ತಾರೆ. ಒಂದು ಕೇಸ್ ಸ್ಟಡಿ ಇಡೀ ರಾಜ್ಯದ ತಗೊಳಕ್ ಬದಲು ಒಂದು ಕೇಸ್ ಸ್ಟಡಿ ತಗೊಂಡು.
ವೈಡ್ ಏನಾದ್ರು ಫೇಸು.